ಹಲೋ ಇವ್ರಿ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅನುಶ್ರುತಿ ಆರ್ಡ್ಸೋನ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಬಕೆಟನ್ನು ಹಳೆ ಬಕೆಟಿನ ಮೇಲೆ ಆಗಿರುವಂತಹ ಕಲೆಗಳನ್ನೆಲ್ಲ ಹೋಗಲಾಡಿಸಿ ಹೊಸ ಬಕೆಟ್ ಥರ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೀವು ನೋಡ್ತಾ ಇರ್ಬೋದು ಇವಾಗ ಬಕೆಟ್ ಎಷ್ಟು ನೀರಿನ ಕಲೆ ಆಗಲಿ ಈ ನೀರು ಉಪ್ಪು ನೀರೇನಾದರೂ ಆಗಿದ್ದರೆ ಬೋರ್ ನೀರೇನಾದ್ರೂ ಏನಾದ್ರೂ ಆಗಿದ್ದರೆ ಈ ಥರ ಕಲೆಗಳು ಆಗ್ಬಿಡುತ್ತೆ ನೋಡಿ ಬಕೆಟ್ ಎಷ್ಟೇ ಹೊಸದಾಗಿದ್ದರೂ ಕೂಡ ಗಡಸು ನೀರಾಗಿದ್ದರೆ ಅಂದರೆ ಉಪ್ಪು ನೀರಾಗಿದ್ದರೆ ಬಕೆಟ್ ಬೇಗನೆ ಕಲೆ ಆಗಿಬಿಡುತ್ತೆ ಸೊ ಅದಕ್ಕೋಸ್ಕರ ನಾನಿಲ್ಲಿ ಬಕೆಟನ್ನು ಹೇಗೆ ಕ್ಲೀನ್ ಮಾಡೋದು ಕಲೆ ಆಗಿರುವಂಥದ್ದು ಕ್ಲೀನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಒಂದು ನಾನು ಬಾಕ್ಸಿಗೆ ಅಲ್ಲಿ ಸೋಡಾ ಹಾಗೆಯೇ ಹಾರ್ಪಿಕ್ಕನ್ನು ಹಾಕ್ಕೊಂಡಿದ್ದೀನಿ ಈ ಅಡುಗೆಗೆ ಬಳಸ್ತೀವಲ್ಲ ಅಡುಗೆ ಸೋಡಾನೇ ನಾನಿಲ್ಲಿ ಹಾಕೊಂಡಿರೋದು ಹಾಗೆಯೇ ಹರಿದೋಗಿರುವಂತಹ ಒಂದು ಸಾಕ್ಸನ್ನು ತೊಗೊಂಡೋಗಿದ್ದೀನಿ ಅಂದರೆ ಈ ಬಿಸಾಕುವಂತಹ ಈಗ ಹರಿದೋಯ್ತು ಅಂತ ಹೇಳಿ ನಾವು ಹೇಗಿದ್ದರೂ ಈ ಸಾಕ್ಸನ್ನು ಬಿಸಾಕ್ತೀವಲ್ವಾ ಆ ಥರ ಬಿಸಾಕುವಂತಹ ಸಾಕ್ಸನ್ನು ನಾನಿಲ್ಲಿ ಕೈಗೆ ಹಾಕ್ಕೊಂಡ್ಬಿಟ್ಟು ನೀವು ಗ್ಲೌಸ್ ಇದ್ದರೆ ಅದನ್ನು ಕೂಡ ಬಳಸ್ಬಹುದು ನಾನಿಲ್ಲಿ ಸಾಕ್ಸನ್ನು ಹಾಕಿಬಿಟ್ಟು ನಾವೇನು ಅಡುಗೆ ಸೋಡಾ ಹಾಗೆಯೇ ಹಾರ್ಪಿಕ್ ಹಾಕೊಂಡಿದ್ವಲ್ಲ ಅದನ್ನು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ ಈ ರೀತಿ ಮಿಕ್ಸ್ ಮಾಡಿದರೆ ಈ ಥರ ನೊರೆ ನೊರೆ ಬರುತ್ತೆ ಇದನ್ನು ನಾವು ಕಂಪ್ಲೀಟಾಗಿ ಬಕೆಟಿಗೆ ಹಚ್ಕೋಬೇಕಾಗುತ್ತೆ ನೋಡಿ ಇದನ್ನು ನಾನೀಗ ಕಂಪ್ಲೀಟಾಗಿ ಬಕೆಟಿಗೆ ಹಚ್ಕೊಳ್ತಾ ಇದ್ದೀನಿ ಎಲ್ಲೆಲ್ಲಿ ನೀರಿನ ಕಲೆ ಆಗಿದೆಯಲ್ಲ ಅಲ್ಲಷ್ಟೇ ಅಲ್ಲದೇ ಪೂರ್ತಿ ನೀಟಾಗಿ ಹಚ್ಕೊಂಡ್ಬಿಟ್ರೆ ಫುಲ್ ಬಕೆಟ್ ಕ್ಲೀನ್ ಆಗುತ್ತೆ ಇದು ಬಕೆಟಿಗೆ ಅಷ್ಟೇ ಅಲ್ಲ ನೀವು ಸ್ಟೂಲ್ ತೊಳಿಬೇಕಾದ್ರೂ ಉಪಯೋಗಿಸ್ಬೋದು ಮಗ್ ತೊಳಿಬೇಕಾದ್ರೂ ಉಪಯೋಗಿಸ್ಬೋದು ಅಥವಾ ಟೈಲ್ಸಿಗೆ ಕೂಡ ನೀವು ಇದನ್ನು ಈ ನಾವೇನು ಪ್ರಿಪೇರ್ ಮಾಡಿದ್ವಲ್ಲ ಇದನ್ನು ನೀವು ಹಚ್ಚಿಬಿಟ್ಟು ನೀವು ಟೈಲ್ಸಿಗೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ಆನಂತರ ನೀರು ಹಾಕಿ ವಾಶ್ ಆಯಿತು ಹೊಸದ್ರಂತೆ ಪಳಪಳ ಅಂತ ಹೊಳೆಯುತ್ತೆ ಈಗ ಎಕ್ಸಾಂಪಲ್ ನಾನು ಬಕೆಟನ್ನು ಹೇಗೆ ಮಾಡ್ತೀನಿ ಅಂತ ಹೇಳಿ ನೀವೇ ಬೇಕಾದರೆ ಕೊನೆವರೆಗೂ ವಿಡಿಯೋನ ನೋಡಿ ಈಗ ನೋಡಿ ನಾನು ಫುಲ್ ಬಕೆಟಿಗೆ ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಪೂರ್ತಿ ಬಕೆಟಿಗೆ ನಾನು ಪಾತ್ರೆ ತೊಳೆಯುವಂತಹ ಒಂದು ಸ್ಕ್ರಬ್ಬರ್ನ ಸಹಾಯದಿಂದ ಪೂರ್ತಿ ಬಕೆಟಿಗೆ ಇದನ್ನು ನಾನು ಹಚ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ನೋಡ್ತಿರ್ಬೋದು ಎಷ್ಟು ಕಲೆ ಆಗಿದೆ ಗಲೀಜಾಗಿದೆ ಅಂತ ಹೇಳಿ ನಾವು ಇದನ್ನು ಹಚ್ಚಿಬಿಟ್ಟು ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟುಬಿಡ ಹತ್ತು ನಿಮಿಷನೂ ಬೇಕಾಗಲ್ಲ ಫೈವ್ ಮಿನಿಟ್ಸ್ ಸಾಕು ಐದೇ ನಿಮಿಷ ಬಿಟ್ಬಿಟ್ಟು ನೀವು ನಂತರ ಇದನ್ನು ನೀರು ಹಾಕಿ ವಾಶ್ ಮಾಡಿದ್ರಾಯಿತು ತುಂಬ ಚೆನ್ನಾಗಿ ಇದು ಹೊಸದ್ರಂತೆ ಆಗುತ್ತೆ ನೋಡಿ ಇವಾಗ ಹಚ್ಚಿ ಐದು ನಿಮಿಷ ಆಯಿತು ಈಗ ನಾನು ಫುಲ್ ಸ್ಕ್ರಬ್ಬರ್ದಿಂದ ಈ ರೀತಿ ಉಜ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲೆಲ್ಲಿ ಕಲೆ ಆಗಿದೆಯಲ್ಲ ಅಲ್ಲಲ್ಲಿ ಸ್ಕ್ರಬ್ಬರಿಂದ ನೀವು ಸ್ವಲ್ಪ ಹೀಗೆ ಮಾಡಿದರೆ ಆಯಿತು ಈ ಕಲೆಗಳೆಲ್ಲ ಹೊರಟೋಗಿಬಿಡುತ್ತೆ ಹಾಗೆಯೇ ಹೊಸ ಬಕೆಟ್ ಥರ ಆಗುತ್ತೆ ಈ ಹಿಂದೆನೂ ಕೂಡ ಬಾತ್ರೂಮ್ ಟೈಲ್ಸ್ ಕ್ಲೀನಿಂಗ್ ಆಗಲಿ ಅಥವಾ ಬಕೆಟು ಮಗ್ಗು ಸ್ಟೂಲು ಇವುಗಳ ಕ್ಲೀನಿಂಗಿಗಾಗಲಿ ಅಥವಾ ಸಿಂಕ್ನ ನಲ್ಲಿಗಳನ್ನು ಕ್ಲೀನ್ ಮಾಡೋದಕ್ಕಾಗಲಿ ಈ ಥರದ ಎಲ್ಲದಕ್ಕೂ ಕೂಡ ನಾವು ವಿಡಿಯೋ ಮಾಡಿ ಹಾಕಿದ್ದೀವಿ ಅದೆಲ್ಲದನ್ನು ಕೂಡ ನೀವು ತುಂಬ ಚೆನ್ನಾಗಿ ನೋಡಿಬಿಟ್ಟು ತುಂಬ ಸಾಕಷ್ಟು ಜನ ನೋಡಿಬಿಟ್ಟು ನಮಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದೀರಾ ಧನ್ಯವಾದಗಳು ಹಾಗೆಯೇ ನೋಡಿ ಫುಲ್ ಬಕೆಟ್ ನಾನೀಗ ಆಲ್ರೆಡಿ ಅದನ್ನು ಉಜ್ಜಿಕೊಂಡು ಆಗಿದೆ ಈಗ ಜಸ್ಟ್ ನೀರು ಹಾಕಿ ನೋಡಿ ಈ ರೀತಿ ನಾನು ಇದ್ದೀನಿ ನೀರು ಹಾಕಿ ನೀವು ಇಷ್ಟೇ ತೊಳೆದ್ರೆ ಸಾಕು ಹೊಸ ಅದರಂತ ಕಾಣುತ್ತೆ ಈಗ ಆಲ್ರೆಡಿ ನಿಮಗೆ ವ್ಯತ್ಯಾಸ ಗೊತ್ತಾಗ್ತಿರ್ಬೋದು ಮುಂಚೆ ಹೇಗಿತ್ತು ಈ ಬಕೆಟು ಅರೆವಾ ಈಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಅನಿಸ್ತಿದೆ ಅಲ್ವಾ ಬರೀ ಹಾರ್ಪಿಕ್ ಹಾಗೇ ಸೋಡಾ ಇದು ಎರಡನ್ನೇ ಯೂಸ್ ಮಾಡಿದರೆ ಸಾಕು ನಿಮ್ಮ ಬಾತ್ರೂಮಲ್ಲಿರುವ ಬಕೆಟಂತೂ ಹೊಸದು ಅಂಗಡಿಯಿಂದ ಈಗಲೇ ತಾನೇ ತಂದು ಇಟ್ಟಿರುವಂತೆ ಕಾಣಿಸುತ್ತೆ ಆ ಥರ ಕ್ಲೀನ್ ಆಗುತ್ತೆ ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ ನೋಡಿ ಮುಂಚೆ ಹೇಗಿತ್ತು ಆಮೇಲೆ ಹೇಗಾಯಿತು ಅಂತ ಕೂಡ ನಾನು ಫಸ್ಟಿಗೆ ಹೇಗಿತ್ತು ಅಂತ ಹೇಳಿ ಇಲ್ಲಿ ಸ್ಲೈಡಲ್ಲಿ ಹಾಕಿದ್ದೀನಿ ನಿಮ್ಗೆ ಗೊತ್ತಾಗ್ತಿರ್ಬೋದು ಹೇಗಿದ್ದಿದ್ದು ಹೇಗಾಯಿತು ಅಂತ ಹೇಳಿ ನೀವೆಲ್ಲರೂ ಕೂಡ ಈ ವಿಡಿಯೋನ ನೋಡಿಬಿಟ್ಟು ಟ್ರೈ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಓಕೆ ಇದಷ್ಟೇ ಅಲ್ಲದೆ ನೀವೇನು ಹಾಕಿ ಕ್ಲೀನ್ ಮಾಡ್ತೀರಾ ಅಂತ ಕೂಡ ನಮಗೆ ತಿಳಿಸಬಹುದು ಮನೆಯಲ್ಲಿ ಕರೆಂಟ್ ಬಿಲ್ ಕಡಿಮೆ ಬರಬೇಕಾ ಹಾಗಿದ್ದರೆ ಈ ಉಪಾಯವನ್ನು ಅನುಸರಿಸಿ ದೋಸೆ ಹಿಟ್ಟು ಜಾಸ್ತಿ ಮಾಡಿದವಾಗ ಸ್ವಲ್ಪ ನಾವು ತೆಗೆದು ಫ್ರಿಜ್ಜಲ್ಲಿ ಇಟ್ಟೇ ಇಡ್ತೀವಿ ಅಲ್ವಾ ಸೊ ಆವಾಗ ನೀವೇನು ಮಾಡಬೇಕು ದೊಡ್ಡ ಪಾತ್ರೆಯಲ್ಲಿ ಇಡೋದ್ಕಿಂತ ಅದನ್ನು ಒಂದು ಚಿಕ್ಕ ಪಾತ್ರೆಯಲ್ಲಿ ಅದನ್ನು ತೆಗೆದುಬಿಟ್ಟು ನಂತರ ನೀವು ಫ್ರಿಜ್ಜಲ್ಲಿ ಇಡೋದ್ರಿಂದ ಸೊ ಕರೆಂಟ್ ಬಿಲ್ ಕಮ್ಮಿ ಬರುತ್ತೆ ಡೈರೆಕ್ಟ್ ನೀವು ದೊಡ್ಡ ಪಾತ್ರೆನೇ ಇಟ್ಬಿಟ್ರೆ ಆ ಪಾತ್ರೆ ಪೂರ್ತಿ ಕೂಲಾಗಿ ಆನಂತರ ಒಳಗಿರೋ ಐಟಮ್ ಕೂಲ್ ಆಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಸೊ ಕರೆಂಟು ತುಂಬ ಎಳ್ಕೊಳ್ಳುತ್ತೆ ನೋಡಿ ಸಾಂಬಾರು ಕೂಡ ಸ್ವಲ್ಪ ಮಿಕ್ಕಿರೋದ್ರಿಂದ ನಾವೇನು ಮಾಡ್ತೀವಿ ಅದನ್ನು ಹಾಗೆ ಇಟ್ಬಿಡ್ತೀವಿ ಸೊ ನಾವೇನು ಮಾಡಬೇಕು ಸಣ್ಣ ಪಾತ್ರೆಯಲ್ಲಿ ಸಾಂಬಾರನ್ನ ಶಿಫ್ಟ್ ಮಾಡಿಬಿಟ್ಟು ಈ ಚಿಕ್ಕ ಪಾತ್ರೆನ ನಾವು ಫ್ರಿಜ್ಜಲ್ಲಿ ಇಡಬೇಕು ನಂತರ ಚಾರ್ಜಿಗೆ ಇಟ್ಟವಾಗ ನಾವು ಮೊಬೈಲನ್ನು ಹಾಗೆ ತೆಕ್ಕೊಂಡ್ಬಿಡ್ತೀವಿ ಅಲ್ವಾ ಸೊ ಅದಕ್ಕೆ ಅದಕ್ಕೂ ಕೂಡ ನಮಗೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಸೊ ಆಫ್ ಮಾಡಿಬಿಟ್ಟು ನೀವು ಮೊಬೈಲನ್ನು ತೆಕ್ಕೊಳ್ಳಿ ಅಪ್ಪಿ ತಪ್ಪಿ ಕೂಡ ಯಾವುದೇ ಕಾರಣಕ್ಕೂ ಅಕ್ಕಿ ಚೀಲವನ್ನು ಬಳಸಿ ಆದಮೇಲೆ ಅಕ್ಕಿನ ಬಳಸಿ ಆದಮೇಲೆ ಚೀಲವನ್ನು ಯಾವುದೇ ಕಾರಣಕ್ಕೂ ಬಿಸಿ ಹಾಕ್ಲೇಬೇಡಿ ಈ ಚೀಲದಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಲವಾರು ವಿಡಿಯೋಸ್ಗಳು ಬಂದಿದ್ದಾವೆ ಅವೆಲ್ಲವೂ ಕೂಡ ನೀವು ನೋಡಿದ್ದೀರಾ ಹಾಗೆ ಇಷ್ಟಪಟ್ಟಿರ ಸೊ ಅಕ್ಕಿ ಚೀಲದಿಂದ ಮತ್ತೇನು ಮಾಡಬಹುದು ಅಂತ ಹೇಳಿ ನಾವು ಯೋಚಿಸಿದಾಗ ಈ ಐಡಿಯಾ ಹೊಳಿತು ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ತಗೋ ಬಂದಿದ್ದೀನಿ ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ ಅಕ್ಕಿನ ಬಳಸಿಬಿಟ್ಟು ಈ ಚೀಲವನ್ನ ಬಿಸಾಕ್ ಬಿಡ್ತೀವಿ ಕೆ ಜಿ ಹತ್ತು ಕೆ ಜಿ ಇಪ್ಪತ್ತೈದು ಕೆಜಿ ಈ ರೀತಿ ಚೀಲಗಳನ್ನ ತಂದವಾಗ ನಾವು ಅಯ್ಯೋ ಈ ಚೀಲ ಏನಕ್ಕಪ್ಪ ನಮ್ಗೆ ಬರುತ್ತೆ ಅಂತ ಹೇಳಿ ಬಿಸಾಕ್ಬಿಡ್ತೀವಿ ಅಲ್ವಾ ಸೊ ಇದನ್ನು ಬಿಸಾಕ್ಬಿಡಿ ನಾನಿವಾಗ ಒಳ್ಳೆಯ ಉಪಾಯನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಈ ರೀತಿ ಚೀಲ ಉದ್ದದ ಇರುವಾಗ ಈ ಥರ ಉದ್ದ ಇರುವಾಗ ನಮಗೆ ಬಳಸಲಿಕ್ಕೆ ಆಗೋದಿಲ್ಲ ಸೊ ಇದನ್ನು ಏನಕ್ಕೆ ಯೂಸು ಅಂತ ಹೇಳಿ ಅನಿಸೋದು ಸಹಜ ಸೊ ಈ ರೀತಿ ಉದ್ದಾಗಿರುವಂತಹ ಚೀಲವನ್ನು ನಾವು ಈಗ ಕಟ್ ಮಾಡೋಣ ನಾನಿಲ್ಲಿ ನೋಡಿ ಮುಕ್ಕಾಲು ಭಾಗದಷ್ಟು ಈ ಚೀಲವನ್ನು ಕಟ್ ಮಾಡ್ತೀನಿ ಈ ಚೀಲ್ಗಳು ತುಂಬಾ ಗಟ್ಟಿ ಇರುತ್ತೆ ಸೊ ಹಾಗಾಗಿ ಇವುಗಳನ್ನು ನಾವು ಬಿಸಾಕದೇ ಬೇಡ ಮುಕ್ಕಾಲು ಭಾಗದವರೆಗೂ ಕೂಡ ನೀವು ಇದನ್ನು ಕಟ್ ಮಾಡಿಬಿಟ್ಟು ನೋಡಿ ನಾನು ಈಗ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ ಈಗ ಇದನ್ನು ನೋಡಿ ಹೀಗೆ ಮಡಚಿಬಿಟ್ಟು ಇದನ್ನು ನೋಡಿ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಈ ಸೈಡ್ ಮತ್ತು ಆ ಸೈಡ್ ಎರಡೂ ಬದಿಯಲ್ಲೂ ಕೂಡ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಇದನ್ನು ಮಡಚಿಬಿಟ್ಟು ಹೊಲಿಗೆ ಹಾಕ್ಕೊಂಡ್ಬಿಟ್ಟು ಬರ್ತೀನಿ ನೋಡಿ ಈ ರೀತಿ ನೀವು ಮಡಚಿಬಿಟ್ಟು ಕೂಡ ಹೊಲಿಗೆ ಹಾಕ್ಕೋಬಹುದು ಅಥವಾ ಇದನ್ನು ಉಲ್ಟಾ ಮಾಡಿ ಈ ಚೀಲವನ್ನು ಉಲ್ಟಾ ಮಾಡಿ ಕೂಡ ನೀವು ಹೊಲಿಗೆನ ಹಾಕ್ಕೋಬಹುದು ಈಗ ನೋಡಿ ನಾನು ಇದನ್ನು ಹೊಲಿಗೆನ ಆಲ್ರೆಡಿ ಮೂರು ಹೊಲಿಗೆನ ನಾನಿಲ್ಲಿ ಹಾಕ್ಕೊಂಡು ಬಂದಿದ್ದೀನಿ ನೋಡಿ ಈ ರೀತಿ ಹೊಲಿಗೆ ಹಾಕೊಂಡ ತಕ್ಷಣ ಸಣ್ಣ ಚೀಲ ಆಯಿತು ಅಲ್ವಾ ಈಗ ಇದನ್ನು ನಾವು ಮಾರ್ಕೆಟ್ಗಳಿಗೆ ಹೋದವಾಗ ನಾವು ಯೂಸ್ ಮಾಡ್ಕೋಬಹುದು ಇದರಲ್ಲಿ ತುಂಬ ಐಟಮ್ಸ್ ಕೂಡ ಹಿಡಿಯುತ್ತೆ ಹಾಗೆ ತುಂಬ ಗಟ್ಟಿ ಕೂಡ ಇರುತ್ತೆ ಸೊ ಹಾಗಾಗಿ ಹ್ಯಾಂಡಲ್ ಹತ್ತಿರ ಕೂಡ ನೀವು ಒಂದೆರಡು ಹೊಲಿಗೆನ ಹಾಕೊಂಡ್ಬಿಟ್ರೆ ಮಾತ್ರ ತುಂಬ ದಿನದವರೆಗೂ ಕೂಡ ಇದು ಬಾಳಕೆ ಕೂಡ ಬರುತ್ತೆ ಎಷ್ಟೊಂದು ನೋಡಿ ನೀವೇ ನೋಡ್ತಿರ್ಬೋದು ಆಲೂಗಡ್ಡೆ ಹಾಗೇ ಈರುಳ್ಳಿ ಹಾಗೇ ಬನಾನಾ ಹಾಗೆ ಆರೆಂಜು ಹೀಗೆ ನಾವು ಎಲ್ಲವೂ ಕೂಡ ಇದರಲ್ಲಿ ಹಿಡಿಸ್ಬೋದು ಸೊಪ್ಪು ತರಕಾರಿ ಎಲ್ಲವನ್ನೂ ಕೂಡ ನಾವು ತರ್ಬೋದು ಎಷ್ಟೊಂದು ಯೂಸ್ ಆಗುತ್ತೆ ಅಂತ ಹೇಳಿ ನಾವು ಬೇಡ ಅಂತ ಇದನ್ನು ಬಿಸಾಕ್ಬಿಟ್ಟಿದ್ರೆ ನೋಡಿ ಈ ರೀತಿ ಚೀಲ ರೆಡಿ ಆಗ್ತಿತ್ತಾ ಓಕೆ ಫ್ರೆಂಡ್ಸ್ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ ಯೂಸ್ ಆದರೆ ಮರೀದಿನೇ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಒಂದಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು